पढ़ता है, खेलता है, झूलता, उछलता है, दौड़ता, कभी कभी दौड़ कर आता है, आगे आगे बढ़ता है इंडिया, अमूल दूध पीता है इंडिया। जश्न मनाता, सेहत बनाता, लाइफ के मैदान में बाजी मार लाता, आगे आगे बढ़ता है इंडिया, अमूल दूध पीता है इंडिया।
ಜಾತಿ ರಾಜಕಾರಣ ಸರಿ ಏನು? ಧರ್ಮದ ಹೆಸರಿನಲ್ಲಿ ರಾಜಕಾರಣ ಸರಿ ಏನು? ಸರಿಯಲ್ಲ. ಕ್ಷಣಿಕ ಸುಖ ಸಿಗ್ಬೋದು, ಅದು ರಾಷ್ಟ್ರ ಹಿತದಲ್ಲಿ ಆಗುವುದಿಲ್ಲ, ನಾಡು ಹಿತದಲ್ಲಿ ಆಗುವುದಿಲ್ಲ, ಜನರ ಹಿತದಲ್ಲಿ ಆಗುವುದಿಲ್ಲ. ನಾವೆಲ್ಲರೂ ಭಾರತೀಯರು, ಎಲ್ಲರೂ ಒಂದೇ ತಾಯಿ ಮಕ್ಕಳಾಗಿ ಮಾಡಿದರೆ ಈ ರಾಷ್ಟ್ರದ, ಈ ರಾಜ್ಯದ ಪ್ರಗತಿ ಆಗಲಿಕ್ಕೆ ಸಾಧ್ಯ ಇದೆ. ಇಲ್ಲಾಂದ್ರೆ ಅಸಾಧ್ಯ, ಇಲ್ಲಾಂದ್ರೆ ಅಸಾಧ್ಯ. ನಾವು ಚುನಾವಣೆಯಲ್ಲಿ ಭರವಸೆ ಕೊಟ್ಟಿದ್ವಿ, ವಿಧಾನಸಭಾ ಚುನಾವಣೆ, ನಮ್ಮ ಕೈಲಿ ಅಧಿಕಾರ ಕೊಡಿ, ನಾವು ಕೆಲವು ಗ್ಯಾರಂಟಿಗಳು ನಿಮ್ಗೆ ಕೊಡ್ತೇವೆ. ಮುಖ್ಯವಾಗಿ ನಿಮ್ಮ ಮನೆಯ ಕರೆಂಟು 200 ಯೂನಿಟ್ ತನಕ ಮನ್ನಾ ಮಾಡ್ತೇವೆ ಅಂತ ಹೇಳಿದ್ವಿ. ಈ ಗೃಹಜ್ಯೋತಿ ಗ್ಯಾರಂಟಿ ಅನುಷ್ಠಾನದಿಂದ ತಂದೇವೆ. ಇವರಲ್ಲಿ ತಗೊಂಡು ಈಗ ನನಗೆ ಹೇಳಿ, ಕರೆಂಟ್ ಬಿಲ್ಲು ಪ್ರತಿ ತಿಂಗಳಲ್ಲಿ ನಾವು ಮನ್ನಾ ಮಾಡಿದ್ದೇವೆ. ಅದು ಕೆಲವು ಜನ ತುಂಬಬೇಕಾಗ್ತದೆ. ತುಂಬಾ ಕೈ ಮ್ಯಾಲ್ ಮಾಡಿ, ಪ್ರತಿ ತಿಂಗಳ ಕರೆಂಟ್ ಬಿಲ್ ತುಂಬಾ ಕೈ ಮ್ಯಾಲ್ ಮಾಡಿ ನೋಡಿ, ಒಂದು ಕೈ ಮೇಲೆ ಇಲ್ಲೇ ಕೈ ಮಾಡಿ ಕರೆಂಟ್ ಏನು ಕೈ ನೋಡಿ. ಏ, ಸುಳ್ಳು ಕೈ ಮಾಡಬೇಡ.
ಏನದೆ? ಅರೆ, ಕಾಣಿಸಿದೆ ನೋಡಿ. ನೀವು ಕಣ್ಣು ಮುಂದೆ ತೋರಿಸಿದೆ ನಮ್ಮ ಗ್ಯಾರಂಟಿಯ ಪ್ರಭಾವ. ನಾವು 1,51,00,000 ಮನೆಗಳಿಗೆ ಉಚಿತವಾಗಿ ವಿದ್ಯುತ್ ಶಕ್ತಿ ಕೊಡ್ತಾ ಇದ್ದೇವೆ ಕರ್ನಾಟಕ ರಾಜ್ಯದಲ್ಲಿ. ಜನವರಿ ತನಕ 3,650 ಕೋಟಿ ರೂಪಾಯಿ ನಾವು ಕೆಇಬಿಗೆ ನಿಮ್ಮ ಪರವಾಗಿ ಕೊಟ್ಟಿದ್ದೇವೆ. ನಾವಂದ್ರೆ ಸರ್ಕಾರ, ಕರ್ನಾಟಕ ಸರ್ಕಾರ. ಗೃಹಲಕ್ಷ್ಮಿ, ಎಲ್ಲ ಲಕ್ಷ್ಮಿ ಕೂತಾರ ನೋಡಿ, ಇಲ್ಲೆಲ್ಲದಾರು ಅಲ್ಲೆಲ್ಲ ಲಕ್ಷ್ಮಿಗಳು, ಎಲ್ಲ ಲಕ್ಷ್ಮಿಗಳು ಮಾಡತ್ತೀವಿ. ಒಂದು ಕಾಲದಲ್ಲಿ ಗಂಡಸು ರಾಜ್ಯ ಇತ್ತು, ಏನು ಗಂಡ ಹೇಳವ ಅದು ನಡೀತು. ಈಗ ಹೆಣ್ಮಕ್ಳ ರಾಜ್ಯ, ಮಹಿಳೆಯರ ರಾಜ್ಯ. क्या बोलते तुम, हम बैठना सुनना, तो हाथ ऊपर करना. सच है क्या झूठा है? सच है. ಈಗ ಗೃಹಲಕ್ಷ್ಮಿ, ಎಲ್ಲ ಲಕ್ಷ್ಮಿ ನೀವು. हर महीने को 2000 रुपए तुम्हारे खाते में जमा होता है. ನಿಮ್ ಖಾತೆ ಮೇಲೆ 2000 ರೂಪಾಯಿ ತಿಂಗಳ ಗೃಹಲಕ್ಷ್ಮಿ ಕಾರ್ಯಕ್ರಮದಲ್ಲಿ ಬರ್ತದೆ. ಯಾರು 2000 ಹೋದ್ರ ಕೈ ಮೇಲೆ ಮಾಡಿ. ನಿನಗೆ ನಿನಗೆ ಬರ್ತದೆ ಮಗಳೇ, ನಿನಗೆ ಬರ್ತದೆ. ಇದು ಹಾಕು ನೋಡಿ, ಒಂದು ಕೈ ಮ್ಯಾಲಿಲ್ಲ. ನೋಡು, ಆಯ್ತು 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 ಆಯ್ತು, ನೀನು ಭಾಷಣ ಮಾಡ್ತೀನಿ ನನ್ನಷ್ಟು. ಇವತ್ತು ಒಂದು ಒಬ್ಬರು ಒಂದು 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 ಒಬ್ಬ ಹೆಣ್ಮಗಳು ಹೋಗಿ ನಾನು ಮಾಡಿ ನೋಡಿ ಪ್ರಭಾವ. ಈ ಯೋಜನೆಯಲ್ಲಿ 1,17,00,000 ಮಹಿಳೆಯರಿಗೆ ಪ್ರತಿ ತಿಂಗಳ 2000 ರೂಪಾಯಿ ಹೋಗ್ತದೆ. एक नमाज कम होगा तुम्हारा, भगवान पर डालने का फूल एक दिन कम होगा, लेकिन 2000 ಬಂದು ಗ್ಯಾರಂಟಿ ತಿಂಗಳ. ಗೃಹಲಕ್ಷ್ಮಿಯ ಅನ್ನ ಭಾಗ್ಯ 5 ಕಿಲೋ ಕೊಡ್ತಿದ್ವಿ, 5 ಕಿಲೋ ಮತ್ತೆ ಕೊಡ್ತೀವಿ ಅಂತ ಹೇಳಿದ್ವಿ, ಗ್ಯಾರಂಟಿ. ಪ್ರಧಾನಮಂತ್ರಿ ಹೇಳಿದ್ರು ನನ್ನ ಕಡೆ ಅಕ್ಕಿ ಇಲ್ಲ. ಸಿದ್ದರಾಮಯ್ಯ ಸಾಹೇಬರು ಹೋದ್ರು, ಖಾಲಿ ಕೈಲಿ ವಾಪಸ್ ಬಂದ್ರು. ಬೆಂಗಳೂರು ಹೋಗಿದ್ರು, ಖಾಲಿ ಕೈಲಿ ವಾಪಸ್ ಬಂದ್ರು. ಪ್ರಧಾನಮಂತ್ರಿ ಹೇಳಿದ್ರು ನಮ್ಮ ಕಡೆ ಅಕ್ಕಿ ಇಲ್ಲ. ಫುಡ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಹೇಳಿದ್ರು ನಮ್ಮ ಕಡೆ ಅಕ್ಕಿ ಇಲ್ಲ. ಏನ್ ಮಾಡಬೇಕು?
ಹೆಸರಲ್ಲೇ 5 ಕಿಲೋ ಅಕ್ಕಿನೂ 171 ರೂಪಾಯಿ ಜಮಾ ಮಾಡ್ತಾ ಇದ್ದೇವೆ. ಮಾಡ್ತಾ ಇದ್ದೇವೆ ಇಲ್ಲ? ಅದಕ್ಕೆ 4 ಕೋಟಿ, 4 ಕೋಟಿ ಮನೆಗಳಿಗೆ ಈ 171 ರೂಪಾಯಿ ಪ್ರತಿ ತಿಂಗಳ ಹೋಗ್ತಾ ಇದೆ. ಜಾನ್ವರಿ ತನಕ 4,599 ಕೋಟಿ ರೂಪಾಯಿ ಈ ಯೋಜನೆಗೆ ಸರ್ಕಾರದಿಂದ ಕೊಟ್ಟಿದ್ದೇವೆ. ಶಕ್ತಿ ಯೋಜನೆ ಭಯ ಆಗ್ತದೆ ನಿಮಗೆಲ್ಲ. ಏನ್ ಶಕ್ತಿ? ಯಾವ ಶಕ್ತಿ ಅದು? ಶಕ್ತಿ ಯಾವಮ್ಮ?
ಬಸ್.
ಶಕ್ತಿ ಅಂದ್ರೆ ಏನು? ಶಕ್ತಿ ಯೋಜನೆ ಬಸ್. क्या बस? आने वाले जाने वाले बस असतात बायकाच आहे. ಹೆಣ್ಮಕ್ಳೇ ಕಾಲ್ ಇಂಡಿಗೂ ಹೋದ್ರು, ಹುಬ್ಳಿ को जा रहे, ಬೆಳಗಾವಿ जा रहे, ಸಿರ್ಸಿ को जा रहे, ಧರ್ಮಸ್ಥಳಕ್ಕೆ ಹೋಗ್ತಾ ಇದಾರೆ. ನೀವು ಅಷ್ಟೇ ಅಲ್ಲ, ಬರುವ 5-6 ದಿನ ಸಾಧ್ಯ ಅಷ್ಟು ನಿಮ್ಮ ಸ್ನೇಹಿತರಿಗೆ ಬೇರೆ ಮನೆ ಮನೆಗಳು ಹೋಗಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಬಗ್ಗೆ, ಒಳ್ಳೆ ಅಭ್ಯರ್ಥಿ ಕೊಟ್ಟಿದ್ದೇವೆ, ವಿದ್ಯಾವಂತರಿದ್ದಾರೆ, ಡಾಕ್ಟರ್ ಇದ್ದಾರೆ, ಒಮ್ಮೆ ಶಾಸಕ ಆಯ್ಕೆ ಆಗಿದ್ರು, ಒಳ್ಳೆ ಮನೆತನದವರು ಇದ್ದಾರೆ, ಹಿಂದಿ, ಮರಾಠಿ, ಕನ್ನಡ, ಇಂಗ್ಲಿಷ್ ನಾಲ್ಕು ಭಾಷೆ ಮಾತಾಡ್ತಾರೆ. ಇಲ್ಲಿ ಅತಿಕ್ರಮಣ ಸಮಸ್ಯೆ ಇದೆ, ಬಹಳ ದೊಡ್ಡ ಸಮಸ್ಯೆ. ನಾವು ಮಂತ್ರಿ ಇದ್ದಾಗ ಬಹಳ ಜನರಿಗೆ, ಪರಿಶಿಷ್ಟ ಪಂಗಡ ಜನರಿಗೆ ಕೊಟ್ವಿ, ಇತರ ಜನರಿಗೆ ಸಹಾಯ ಮಾಡ್ಲಿಕ್ಕೆ ಆಗಿಲ್ಲ. ಯಾಕಂದ್ರೆ ಎರಡನೇ ನಮ್ಮ ಕಡೆ ಪುರಾವೆ ಇದ್ದಿಲ್ಲ. ಸರ್ಕಾರ ಭಾರತ ಸರ್ಕಾರಕ್ಕೆ ಕಾನೂನು ತಿದ್ದುಪಡಿ ತರಲಿಕ್ಕೆ ಕೇಳಿದ್ರು. ಇವತ್ತು 7-8 ವರ್ಷ ಆದರೂ ಸಹ ಮೋದಿ ಸರ್ಕಾರ ಅದರ ಕಡೆ ನೋಡಿಲ್ಲ. ಆ ಸಮಸ್ಯೆ ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡಲಾಗುವುದು. ಈಗ ನಾವೊಂದು ಆಜ್ಞೆ ಮಾಡಿದ್ವಿ. ಹಾಗಾಗಿ ಯಾರು ಜಮೀನು ಅತಿಕ್ರಮಣ ಮಾಡಿದಾರ ಇನ್ನು ಮಾಡ್ತಾ ಇದ್ದೀರಿ ನೀವು. ಯಾಕಂದ್ರೆ 30/4, ಸಾರಿ, 17/4/78ಕ್ಕಿಂತ ಮುಂಚೆ ಯಾರು ಅರಣ್ಯ ಜಮೀನು ಅತಿಕ್ರಮಣ ಮಾಡಿದ್ದಾನೆ ಅವನು ಅರಣ್ಯ ಇಲಾಖೆಗೆ ಕೈ ಎಸ್ತಿ ಬರುವುದಂತ ನಮ್ಮ ಸರ್ಕಾರದಾಗ ನಾವು ಆಜ್ಞೆ ಮಾಡಿದ್ವಿ. ಹಾಗಾಗಿ ನಿಮ್ಮ ಅತಿಕ್ರಮಣ ಯಾರು ಮಾಡಿದ್ದಾರೆ, ನಿಮ್ಮ ಹೆಸರಲ್ಲೇ ಜಮೀನು ಆಗಿಲ್ಲ ಅಂದ್ರೂ ಸಹ ಯಾರು ನಿಮ್ಮ ಕೈ ಹಾಕ್ತಾ ಇಲ್ಲ. ಹಾಗಾಗಿ.